ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಶಾಸಕರು, ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರರು ಹಾಗೂ ಎಲ್ಲ ಇಲಾಖಾ ಅಧಿಕಾರಿಗಳು 79ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಆಗಸ್ಟ್ 15/8/2025ರಂದು ತಾಲೂಕಾ ಆಡಳಿತ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ತಾಲೂಕು ಆಡಳಿತದಿಂದ ಸನ್ಮಾನ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಣ್ ಕಾಂಬಳೆ ಅವರಿಗೂ ತಾಲೂಕು ಆಡಳಿತದಿಂದ ಸನ್ಮಾನಿಸಲಾಗಿತ್ತು. ಮಾನ್ಯ ಉಪವಿಭಾಗಾಧಿಕಾರಿಗಳು, ಶಾಸಕರು ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತನಾಡಿದರು. ಧನ್ಯವಾದಗಳು, ನಮಸ್ಕಾರ.
ಮುಂದೆ ಸಾಗಿದೆ. NCC BLD college Jamkhandi Bhakti Mote junior under officer ತಂಡವು ಕೂಡ ಅನುಮತಿಯತ್ತ ತಮ್ಮ ಹೆಜ್ಜೆ ಗುರುತುಗಳನ್ನು ಹಾಕಿ ಮುಂದೆ ಸಾಗಿದೆ. ನಂತರ ಅನುಮತಿಯನ್ನ ಪಡೆದುಕೊಂಡಿದೆ. ಅದಾದ ನಂತರ NCC SW Kundal college ಜಮಖಂಡಿಯ ಸ್ಪರ್ಧಾ ಪಡಕೆ ಸೀನಿಯರ್ ಅಂಡರ್ ಆಫೀಸರ್. ಅವರ ನಂತರ rovers rangers BLD college Jamkhandi Soumya Arakeri ಅವರ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನ ಪಡೆದು ಮುಂದೆ ಸಾಗ್ತಾ ಇದೆ. NSS BLD college Jamkhandi Rakesh Malleshwar ಅವರು ನಿರ್ಗಮನದ ಅನುಮತಿಯನ್ನ ಪಡೆದು ಮುಂದೆ ಸಾಗ್ತಾ ಇದ್ದಾರೆ, ಮುಂದೆ ಸಾಗ್ತಾ ಇದೆ. ಇನ್ನು ಪ್ರೌಢ ವಿಭಾಗ ತಂಡದ ಪ್ರೌಢ ವಿಭಾಗದ ವಿದ್ಯಾರ್ಥಿಗಳು ನಿರ್ಗಮನದ ಅನುಮತಿಯನ್ನು ಪಡೆದು ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಸ್ಕೌಟ್ಸ್ ಜ್ಞಾನಗಂಗೋತ್ರಿ ಹೈಸ್ಕೂಲ್ ಜಮಖಂಡಿ ಸಮರ್ಥ್ ಜಾಧವ್ ಅವರ ನೇತೃತ್ವದ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನು ಪಡೆದು ಸಾಗ್ತಾ ಇದೆ. ಗೈಡ್ಸ್ ಸ್ವಾಮಿ ವಿವೇಕಾನಂದ ಹೈಸ್ಕೂಲ್ ಜಮಖಂಡಿ ವಿಶ್ವಜ್ಯೋತಿ ಅವರ ನೇತೃತ್ವದ ತಂಡ ಮುಂದೆ ಸಾಗಿದೆ. ಪ್ರೌಢಶಾಲೆ ಅನುಮತಿಯನ್ನು ಪಡೆದು ಮುಂದೆ ಹೆಜ್ಜೆ ಹಾಕ್ತಾ ಇದೆ. ಗೈಡ್ಸ್ GG high school Jamkhandi Shivani Gowli ಅವರ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನು ಪಡೆದು ಮುಂದೆ ಸಾಗ್ತಾ ಇದೆ.
ಹಾಗೆ ಗೈಡ್ಸ್ ಜ್ಞಾನಗಂಗೋತ್ರಿ ಹೈಸ್ಕೂಲ್ ಜಮಖಂಡಿ ಸೃಷ್ಟಿ ಮುಧೋಳ್ ಅವರ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನು ಪಡೆದಿದೆ. ಇದು ಪ್ರಾಥಮಿಕ ವಿಭಾಗದಲ್ಲಿ ಸ್ಕೌಟ್ಸ್ ಜ್ಞಾನಗಂಗೋತ್ರಿ ಪ್ರಾಥಮಿಕ ಶಾಲೆ ಜಮಖಂಡಿ ಅಲಿ ಶೇಖ್ ಅವರ ನೇತೃತ್ವದ ತಂಡ ಅನುಮತಿಯನ್ನು ಪಡೆದಿದೆ. ಅದಾದ ನಂತರ ಸೇವಾದಳ GUMPS number 1 Jamkhandi Aliya Bijapur ಅವರ ನೇತೃತ್ವದ ತಂಡ ಅನುಮತಿಯನ್ನು ಪಡೆದುಕೊಂಡು ಮುಂದೆ ಸಾಗ್ತಾ ಇದೆ. ಗೈಡ್ಸ್ ಶಾಸಕರ ಮಾದರಿ ಶಾಲೆ ಗಿರೀಶ್ ನಗರ್ ಜಮಖಂಡಿ ಶಾಲಿನಿ ಗಾಡಿವಡ್ಡರ್ ಅವರ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನು ಪಡೆದಿದೆ. ಸೇವಾದಳ್ GUMPS number 3 Jamkhandi Mubshira Tengalgutti ಅವರ ತಂಡವು ಕೂಡ ನಿರ್ಗಮನದ ಅನುಮತಿಯನ್ನು ಪಡೆದು ಮುಂದೆ ಹೆಜ್ಜೆ ಹಾಕ್ತಾ ಇದೆ. ಸೇವಾದಳ್ ಶಾಸಕರ ಮಾದರಿ ಶಾಲೆ ಗಿರೀಶ್ ನಗರ್ ಜಮಖಂಡಿ ಚಿಂತನಾ ನಾಯಕ್ ಅವರ ನೇತೃತ್ವದ ತಂಡವು ಕೂಡ ನಿರ್ಗಮನದ ಅನುಮತಿ ಪಡೆದಿದೆ. ಸೇವಾದಳ್ ನೂತನ ವಿದ್ಯಾಲಯ ಜಮಖಂಡಿ ಆದಿತ್ಯ ದೋಯಿಯವರ ತಂಡವು ಕೂಡ.
6, 7, 8, 2, 3, 4, 5, 6, 7, 8, 6, 5, 4, 3, 2, 1. Parade! Vishram! Parade! Savdhan!
ಭಾರತ ದೇಶದ ಸಂವಿಧಾನವೇ ಕಾರಣ, ಅದಕ್ಕೆ ಡಾಕ್ಟರ್ BR Ambedkar ಅವರೇ ಕಾರಣ. ಈ ಒಂದು ಸ್ವಾತಂತ್ರ್ಯ ದಿನದ ಸಮಯದಲ್ಲಿ BR Ambedkar ಅವರಿಗೆ ಒಂದು ಚಪ್ಪಾಳೆ ಆಗ್ಬೇಕು. ಅದರ ಮೂಲಕ ನಾವು ಅವರಿಗೆ ಕೃತಜ್ಞತಾ ಭಾವವನ್ನ ಯಾವತ್ತೂ ಭಾರತೀಯರು ಹೇಳ್ತಾನೆ ಇರಬೇಕು. ನಂತರದಲ್ಲಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, 1947ರ ಸಮಯದಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯ ಅಥವಾ ಆ ಭಾರತದಲ್ಲಿ ಇರುವಂತಹ ಸಮಸ್ಯೆಗಳು ಏನಿತ್ತು ಅಂತ ಗೊತ್ತು. ಈಗ ನಮ್ಮ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂತಹ ಪದಗಳನ್ನ ಹಾಕಿ ಅದನ್ನ ಏನು ಕವಿ ಪುಂಜಗಳು ಅಥವಾ ಪದಪುಂಜಗಳು, ಆಕರ್ಷಕ ಪದಪುಂಜಗಳಷ್ಟೇ ಅಲ್ಲದೆ ಈಗ ಎಲ್ಲರೂ ನಾವು ಭ್ರಾತೃತ್ವ ಭಾವನೆಯಿಂದ ಬೆಳೀತಿರೋದು, ಜೀವಿಸ್ತಿರೋದು ಕಂಡು ಬರ್ತಾ ಇದೆ. ನಮ್ಮ ಸಂವಿಧಾನದ ಮೂಲ ಮೌಲ್ಯಗಳಾದಂತಹ ಸಾರ್ವಭೌಮತೆ, ಸಾಮ್ಯತೆ, ಧರ್ಮ ನಿರಪೇಕ್ಷತೆ, ಲೌಕಿಕತೆ, ಗಣರಾಜ್ಯ, ಸ್ವಾತಂತ್ರ್ಯ, ಸಾಮರಸ್ಯ, ಜವಾಬ್ದಾರಿ ಸರ್ಕಾರ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶಕ ತತ್ವಗಳು, ಸಾಮಾಜಿಕ ನ್ಯಾಯ, ಇವೆಲ್ಲವೂ ದೇಶವನ್ನ ಉತ್ತುಂಗದ ಎತ್ತರಕ್ಕೆ ಕರೆದೊಯ್ತಾ ಇದ್ದಾವೆ. ನಾವು ಎಲ್ಲರೂ ಭಾರತವನ್ನ ಮಾದರಿ ಭಾರತವಾಗಿ, ಮಾದರಿ ದೇಶವಾಗಿ ಬೆಳೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಭಾರತದ ಸಂವಿಧಾನ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, ನಮ್ಮ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿ ಆದಂತಹ ಪ್ರಜಾಪ್ರಭುತ್ವ. ಇಲ್ಲಿ ಮತದಾನ ಪದ್ಧತಿ ಅತ್ಯಂತ ಯಶಸ್ವಿದಾಯಕ ಮತದಾನ ಪದ್ಧತಿ. ಬೇರೆ ರಾಷ್ಟ್ರಗಳು, ನಾನು ಚುನಾವಣಾ ಅಧಿಕಾರಿಯಾಗಿನೂ ಕೆಲಸ ಮಾಡಿದ್ದೀನಿ, ಬೇರೆ ರಾಷ್ಟ್ರಗಳು ನಮ್ಮ ಮತದಾನ ಪದ್ಧತಿಯನ್ನ ಅರ್ಥಕೊಳ್ಳೋದಕ್ಕೆ, ಸ್ಟಡಿ ಮಾಡೋದಕ್ಕೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬರ್ತವೆ. ಅಂದ್ರೆ
ಸಾಂಸ್ಕೃತಿಕ ನೆಲೆಬೀಡಾದ ಜಮಖಂಡಿಯ ಈ ಸುಂದರ ಮೈದಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೋಸ್ಕರ ಧ್ವಜಾರೋಹಣ ಮಾಡಿದಂತಹ ಸನ್ಮಾನ್ಯ ಉಪವಿಭಾಗಕರಾದಂತಹ ಶ್ರೀಮತಿ ಶ್ವೇತಾ ಮೋಹನ್ ಬೀಡಿಕರ್ ಅವರೇ, ಉಪಸ್ಥಿತಿರುವ ಸನ್ಮಾನ್ಯ ಅಧ್ಯಕ್ಷ ನಗರಸಭೆ ಜಮಖಂಡಿ ಈಶ್ವರ ಧರ್ಮಣ್ಣ ವಾಳಣ್ಣವರೇ, ಶ್ರೀ ಅನ್ವರ್ ಮೋಬಿನ್ ಅವರೇ, ಶ್ರೀಮತಿ ರೇಖಾ ಕಾಂಬ್ಳೆ ಅವರೇ, ಶ್ರೀ ಸೈಯದ್ ರೋಷನ್ ಜಮೀರ್ ಅವರೇ ಮತ್ತು ಅನಿಲ್ ತಹಸೀಲ್ದಾರರಾದಂಥ ಅನಿಲ್ ಬಡಿಗೇರ್ ಅವರೇ, ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸಚಿನ್ ಮಾಚಕ್ನೂರ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ AK ಬಸಣ್ಣವರೇ, ಪೌರಾಯುಕ್ತರು ನಗರಸಭೆ ಜ್ಯೋತಿ ಗಿರೀಶ್ ಅವರೇ, ಪತ್ರಕರ್ತ ಬಾಂಧವರೇ, ಸಮ್ಮಿಲನಗೊಂಡ ಗೌರವಾನ್ವಿತ ಎಲ್ಲ ವೇದಿಕೆ ಉಪಸ್ಥಿತಿರುವ ಗಣ್ಯಮಾನ್ಯರೇ, ಹಿರಿಯರೇ, ಜನಪ್ರತಿನಿಧಿಗಳೇ, ಹಿರಿಯ ಸ್ವಾತಂತ್ರ್ಯ ಯೋಧರೇ, ಆದರಣೀಯ ನಾಗರಿಕ ಬಂಧು ಭಗಿನಿಯರೇ, ಅಧಿಕಾರಿ ವರ್ಗದವರೇ, ಸನ್ಮಾನಿತರೇ, ಸಾಹಿತಿಗಳೇ, ಗುರುವಂದವೇ, ಮಾಧ್ಯಮದ ಸನ್ಮಿತ್ರರೇ, ಸಮಸ್ತ ವಿದ್ಯಾರ್ಥಿ ವೃಂದವೇ, ತಮ್ಮೆಲ್ಲರಿಗೂ 79ನೆಯ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತದ ಇತಿಹಾಸದಲ್ಲಿ ಈ ದಿನವನ್ನು ಸುವರ್ಣಾಕ್ಷರಗಳಿಂದ ಬರೆದಿಡುವ ದಿನವಾಗಿದೆ. ತನ್ನೆಲ್ಲ ಬಂಧನ ಸಂಕುಲನಗಳನ್ನು ಕಳಚಿಕೊಂಡು ಸ್ವಾತಂತ್ರ್ಯ ಸಂಭ್ರಮಾಚರಣೆ ವ್ಯವಹರಿಸುವ ಅವಿಸ್ಮರಣೀಯ ದಿನವಾಗಿದೆ. 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದ ದ್ಯೋತಕವಾಗಿ ಪ್ರತಿ ವರ್ಷ ರಾಷ್ಟ್ರಾದ್ಯಂತ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವು ನೀವೆಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಿಸ್ತಾ ಇದ್ದೇವೆ. ಬಂಧುಗಳೇ, ರಾಷ್ಟ್ರೀಯ ಭಾವೈಕ್ಯತೆಯ ರಾಷ್ಟ್ರಾಭಿಮಾನವನ್ನು ನಮ್ಮೆಲ್ಲರಲ್ಲಿ ಬಿಂಬಿಸುವ ಕಿರಿಯರಿಂದ ಹಿರಿಯ ನಾಗರಿಕರೊಡಗೂಡಿ ಸೇರಿದ ಅಪಾರ ಜನಸ್ತೋಮದ ಅಭಿಮಾನಿಗಳ ಮಧ್ಯದಲ್ಲಿ ಪಥಸಂಚಲನ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಾಮೂಹಿಕ ಕವಾಯತ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮೊದಲಾದ ಸಂಭ್ರಮಾಚರಣೆ ಈ ಕಾರ್ಯಕ್ರಮದಲ್ಲಿ ಶಾಸಕನಾಗಿ ಭಾಗವಹಿಸಲು ನನಗೆ ತುಂಬಾ ಸಂತೋಷ, ಅಭಿಮಾನ, ಹೆಮ್ಮೆ ಅನಿಸುತ್ತಾ ಇದೆ. ನಮ್ಮ ದೇಶಕ್ಕೆ ವ್ಯಾಪಾರದ ನೆಪ ಮಾಡಿಕೊಂಡು ಬಂದ ಯುರೋಪಿಯನ್ನರಲ್ಲಿ, ಪೋರ್ಚುಗೀಸರಲ್ಲಿ, ಡಚ್ಚರಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರು ಪ್ರಮುಖರಾದವರು. ಅವರಲ್ಲಿ ಬ್ರಿಟಿಷರು ಮಾತ್ರ ಭಾರತದಲ್ಲಿ ನೆಲೆಯೂರಿ 1600ನೇ ಇಸ್ವಿಯಲ್ಲಿ ವ್ಯಾಪಕವಾಗಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದಲ್ಲದೆ ಭಾರತೀಯ ರಾಜರುಗಳ ಆಂತರಿಕ ಕಲಹಗಳ ಸದುಪಯೋಗ ಪಡಿಸಿಕೊಂಡು ರಾಜಕೀಯದ ಸಂಪೂರ್ಣ ಲಾಭವನ್ನು ಪಡೆದರು. ಭದ್ರವಾಗಿ ಭಾರತದಲ್ಲಿ ನೆಲೆಯೂರುವುದಲ್ಲದೆ ಕಾಲಕ್ರಮೇಣ ಇಡೀ ದೇಶದ ಅಧಿಪತಿಗಳಾಗಿ ಭಾರತೀಯರ ನಿರಂತರ ಶೋಷಣೆಗೆ ಒಳಪಡಿಸಿದರು. ಅವರ ಈ ಆಕ್ರಮಣಕಾರಿ ನೀತಿಯ ಅನ್ಯಾಯ, ಆರ್ಥಿಕ ಶೋಷಣೆ ವಿರುದ್ಧ ಭಾರತೀಯರು ತೊಡೆ ತಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿಯಬೇಕಾಯಿತು. 1857ರ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬಹದ್ದೂರ್ ಶಾ, ನಾನಾ ಸಾಹೇಬ್, ತಾತ್ಯಾ ಟೋಪೆ, ಭಾರತೀಯ ಸಿಪಾಯಿಗಳು ಸೇರಿಕೊಂಡು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಮರವನ್ನು ಸಾರಿ ರಾಷ್ಟ್ರ ಪ್ರೇಮ ಮೆರೆದರು. ಇದಕ್ಕೂ ಮುನ್ನ 1824ರಿಂದ 1830ರವರೆಗಿನ ಬೆಳಗಾವಿ ಜಿಲ್ಲೆ ಕಿತ್ತೂರು ರಾಣಿ ಚೆನ್ನಮ್ಮ ನಿಷ್ಠಾವಂತ ಸೇವಕ ಸಂಗೊಳ್ಳಿ ರಾಯಣ್ಣರು ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಡಿ ವೀರ ಸ್ವರ್ಗ ಕಂಡ ನೆನಪು ಇಂದೂ ಕೂಡ ಅಚ್ಚಳಿಯವಾಗಿ ಉಳಿದಿದೆ ಹಾಗೂ ನಮ್ಮೆಲ್ಲರಿಗೂ ಕೂಡ ಇದು ಸ್ಫೂರ್ತಿಯಾಗಿದೆ.
ಕ್ರಿಸ್ತಿ ಶಕ 1857ರಿಂದ 47, 1947ರವರೆಗಿನ ಸುಮಾರು ಒಂದು ಶತಮಾನದ ಕಾಲಾವಧಿಯಲ್ಲಿ ಬ್ರಿಟಿಷರ ವಿರುದ್ಧ ದೇಶದ ನಾನಾ ಭಾಗಗಳಲ್ಲಿ ಹಿಂಸಾತ್ಮಕ ಮತ್ತು ಅಹಿಂಸಾತ್ಮಕ ಆಂದೋಲನಗಳನ್ನು ಎಡೆಬಿಡದೆ ನಡೆದವು. ಹೀಗೆ ನಡೆದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಜಮಖಂಡಿಯು ತನ್ನದೇ ಆದ ಮಹತ್ವದ ಪಾತ್ರ ವಹಿಸಿತ್ತೆಂಬುದನ್ನು ನಾವಿಲ್ಲಿ ಸ್ಮರಿಸಬಹುದಾಗಿದೆ. ಜಮಖಂಡಿ ಸಂಸ್ಥಾನದ ರಾಮಚಂದ್ರ ಅಪ್ಪಾಸಾಹೇಬ್ ಪಟವರ್ಧನ್ ಇವರು ಬ್ರಿಟಿಷರ ವಿರುದ್ಧ ಬಂಡಾಯ ಹೂಡಲು ಸರ್ವ ಸಿದ್ಧತೆ ಮಾಡುವ ಕಾರ್ಯವನ್ನು ಸಮರ್ಥ ಸೇನಾಧಿಪತಿಯಾದ ಚಟ್ಟು ಸಿಂಗ್ ರಜಪೂತನಿಗೆ ವಹಿಸಿಕೊಟ್ಟಿದ್ದರು. ಬ್ರಿಟಿಷರು ಗುಪ್ತಚರ ಮುಖಾಂತರ ಚಟ್ಟು ಸಿಂಗ್ ಬಂಡಾಯ ಕಾರ್ಯವನ್ನು ಅವನ ಮೇಲೆ ವಿಚಾರಣೆ ಗುರಿಪಡಿಸಿದಾಗ, ಅವನು ಜಮಖಂಡಿಯಲ್ಲಿ ನಡೆದ ಎಲ್ಲ ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳನ್ನು ತಾನೇ ತನ್ನ ಹೊಣೆಗಾರಿಕೆಯಿಂದ ನಡೆಸಿದ್ದಾಗಿ ಹೇಳಿದನು. ಇದರಲ್ಲಿ ನಮ್ಮ ರಾಜರಾದ ರಾಮಚಂದ್ರ ಅಪ್ಪ ಸಾಹೇಬರ ಪಾತ್ರ.